ಪಪ್ಪಾಯಿ ಬೆಳೆದು ನಷ್ಟ ಅನುಭವಿಸ್ತಾ ಇರುವ ರೈತ. ಗದಗ ಜಿಲ್ಲೆಯ ಲಕ್ಷ್ಮೇಶ್ವರ ತಾಲೂಕಿನ ಅಮರಾಪುರ ಗ್ರಾಮದ ರಾಮನಗೌಡ ಪಾಟೀಲ್ ಎಂಬ ರೈತನು ತನ್ನ ಮೂರು ಎಕರೆ ನೀರಾವರಿ ಜಮೀನಿನಲ್ಲಿ ಪಪ್ಪಾಯಿ ಬೆಳೆಯನ್ನ ಬೆಳೆದಿದ್ದಾರೆ. ಫಸಲು ಉತ್ತಮವಾಗಿ ಬಂದಿದೆ, ಆದರೆ ಖರೀದಿದಾರರು ಬರ್ತಾ ಇಲ್ಲ ಅಂತ ರೈತ ಕುಟುಂಬವು ತಮ್ಮ ದುಃಖವನ್ನ ತೋಡಿಕೊಂಡಿದ್ದಾರೆ. ಇವರು ತಮ್ಮ ಮೂರು ಎಕರೆ ನೀರಾವರಿ ಜಮೀನಿನಲ್ಲಿ ಮೂರು ಲಕ್ಷ ರೂಪಾಯಿ ಖರ್ಚು ವೆಚ್ಚದಲ್ಲಿ ಪಪ್ಪಾಯಿ ಬೆಳೆಯನ್ನ ಬೆಳೆದಿದ್ದಾರೆ. ಪಪ್ಪಾಯಿ ಖರೀದಿಸಲು ವ್ಯಾಪಾರಸ್ಥರು ಬಾರದೇ ಇರುವ ಹಿನ್ನೆಲೆ ಪಪ್ಪಾಯ ಹಣ್ಣುಗಳು ಗಿಡದಲ್ಲಿಯೇ ಕೊಳೆತು ಹೋಗ್ತಾ ಇದ್ದು, ರೈತನಿಗೆ ದಿಕ್ಕು ತೋಚದಂತಾಗಿ ಕಣ್ಣೀರಲ್ಲಿ ಕೈ ತೊಳೆಯುವಂತಾಗಿದೆ. ವ್ಯಾಪಾರಸ್ಥರು ಬಾರದ ಕಾರಣಕ್ಕೆ ರೈತನು ದಾರಿಯಲ್ಲಿ ಹೋಗುವ ಮಕ್ಕಳಿಗೆ ಪಪ್ಪಾಯಿ ಹಣ್ಣುಗಳನ್ನ ಉಚಿತವಾಗಿ ನೀಡುತ್ತಿದ್ದಾರೆ. ತೋಟಗಾರಿಕೆ ಇಲಾಖೆ ಅಧಿಕಾರಿಗಳು ಜಮೀನಿಗೆ ಭೇಟಿ ಕೊಟ್ಟು ರೈತರಿಗೆ ಸೂಕ್ತ ಮಾರ್ಗದರ್ಶನ ಹಾಗೂ ಪರಿಹಾರ ಕೊಡಬೇಕು ಅಂತ ರೈತರು ಮನವಿ ಮಾಡಿದ್ದಾರೆ. ಚಂದ್ರಶೇಖರ್ ಸೋಮಣ್ಣವರ.
ನಾ ಅದನ್ನೇ ಹೇಳ್ತೀನಿ ರೀ ಅಣ್ಣವ್ರಿಗೆ. ಊರಾಗ ಅಂತಾರೆ ಹದಿನೈದು ರೂಪಾಯಿ ರೂಪಾಯಿ ಗಂಡ ಹೆಂಡ್ತಿ ದುಡ್ಕೊಂಡು ತಿನ್ನಬೇಕು. ನಮ್ಮ ಕಡೆ ನಿಮ್ಮದು ಹೊಲ ಬಂದತ್ತಂದ್ರೆ ಹತ್ತು ರೂಪಾಯಿ ಹಾಕ್ಬೇಕು ಅಂತ ಹೇಳಿ ಯಾವ್ದ್ರ ಫೋನ್ ಹಚ್ಚಿ ಕಟ್ಟ್ಯಾರ ಅವ್ರು. ಕೇಳಿ, ನಾವು ಒಂದು ಅಂದಿಲ್ಲ, ಎರಡು ಅಂದಿಲ್ಲ.
ಯಾಣ್ಣಾರ ಶಿವಣ್ಣ ಹಾಕ್ತಾರನ? ನಾವ್ ನಾಳೆ ಬರ್ತೀವಿ ತಡಿ.
ಏ ಹಣ್ಣು ತಿಂತೀರಂತ ಹಿಡಿತ ಹಿಡ್ಕೊ. ಯಾರೂ ಬಂದಿಲ್ಲ, ಯಾರೂ ಬಂದಿಲ್ಲ.
ಹ್ಞೂ. ನೀವೇನಾರು ತಿಳಿಸಿದ್ರಾ?
ಇಲ್ರಿ, ತಿಳಿಸಿಲ್ಲ.
ಹೌದು.
ಬಿಸಿಲು ಆತಿ ನೋಡ್ರಿ, ಈಗ ಏನಾಗೈತಿ ನಮ್ಮ ಪರಿಸ್ಥಿತಿ. ಕಮ್ಮಿ ಅಂದ್ರೆ ಒಂದು ಮೂರು ಲಕ್ಷ ಹಾಗೆ ಬೇಡ.
ಹ್ಞೂ.
ಇದರಲ್ಲಿ ನಮಗೇನು ಒಂದು ರೂಪಾಯಿನೂ ಲಾಭ ಇಲ್ಲ.
ಹ್ಞೂ.
ದಿನ ಕಳೆಯೋದು ಚೆಲ್ಲೋದು, ಯಾರಿಗಾರ ಹಿಂಗೆ ತುಂಬ ತುಂಬಿ ಬುಟ್ಟಿ ತುಂಬಿ ಕೊಟ್ಟೇವ್ರಿ. ಮತ್ತು ಇನ್ನು ಕೆಡಿಸೋದೇನು ಅಂತ ಎಲ್ಲರೂ ತಿನ್ನಲಿ, ಹಾದಿ ಹೋಗೋರು ಬರಲಿ, ಉಳ್ಳೋರು ನೆಲಗಲ್ಲರು, ಅಮ್ರಾಪುರದವರು, ಲಕ್ಷ್ಮೇಶ್ವರದವರು ಯಾರೋ ಬಂದರೂ ಕೊಟ್ಟು ಕಳ್ಸೀವಿ.
ನಾವು ಅಮರಾಪುರ ಗ್ರಾಮದವ್ರು.
ಇಲ್ಲಿ ನೋಡ್ಕೊಂತ ಹೇಳ್ರಿ.
ಅಮರಾಪುರ ಗ್ರಾಮದವ್ರು.
ಹ್ಞೂ.
ಮೂರು ಎಕರೆ ಪಪ್ಪಾಳಿ ಹಚ್ಚೀವಿ.
ಹ್ಞೂ.
ಇದರಲ್ಲಿ ಕಮ್ಮಿ ಅಂದರೂ ಎರಡೂವರೆಯಿಂದ ಮೂರು ಲಕ್ಷ ಖರ್ಚು ಮಾಡ್ಯಾವ್ರಿ.
ಹ್ಞೂ.
ಆ ಪರಿಸ್ಥಿತಿ ವಜ್ಜೆ ಆಗೈತಿ. ಒಂದು ಎರಡು ಮೂರು ಸಲ ಹಣ್ಣು ಬಂದು ತೊಗೊಂಡು ಹೋದ್ರಿ.
ಹ್ಞೂ.
ಹೊಳ್ಳಿ ಒಟ್ಟ ಬರಾಕತ್ತ ಇರಲಿ. ಇಷ್ಟು ಕಳತು ಕಳತು ಓಟು ಬೇಲಿಗೆ ಚೆಲ್ಲಿವ್ರಿ.
ಹ್ಞೂ.
ಇದರಲ್ಲಿ ನಾವು ಕೇಳೋದನ್ನು ಕೃಷಿ ಇಲಾಖೆಯವರು, ತಹಸೀಲ್ದಾರು ಬಂದು ನಮಗೊಂದು ಸಹಾಯಧನ ಮಾಡಲಿ ಅಂತ ನಾವು ಬೇಡ್ತೀವಿ ರೈತರು. ಇದು ನೋಡ್ರಿ, ಹೋಗೈತೆ ನೋಡ್ರಿ, ಇದು ನೋಡ್ರಿ. ಹ್ಞೂ, ಮತ್ತು ಯಾವ ಕಿತ್ಕೊಳ್ತೀನಿ ಈಗ ದಿನ ಇದು ಗಟ್ಟಿ ಐತಿ ಇಲ್ಲ ಗೊತ್ತಿಲ್ಲ. ಹಾಂ, ಹೋಗೈತೆ ನೋಡ್ರಿ. ಎಷ್ಟು ಕೆ ಜಿ ಆಕತ್ರಿ ಇದು? ಹ್ಞೂ, ಇದು ಓಟ್ ಚೆಲ್ಲಾದ ರೀ. ಕಣಗ ಆಗಲ್ರಿ. ಇದು ಐತಲ್ರಿ, ಇದು ಗಟ್ಟಿ ಐತಿ ಇಲ್ಲ ಗೊತ್ತಿಲ್ಲ. ಹಾಂ, ಹೋಗೈತೆ ನೋಡ್ರಿ. ಎಷ್ಟು ಕೆ ಜಿ ಆಕತ್ರಿ ಇದು? ಹ್ಞೂ, ಇದು ಹಿಡ್ಕೊ. ಇದು ಹುಲ್ ತೊಟ್ಟಲ್ಲಿ
ಬ್ಯಾನ್ ನಡಿ, ಎಲ್ಲ ಒಣಗ್ತೈತಿ. ಕೊಂಡಲ್ಲಿ ಅಂತ ಹಣ್ಣು ಒಣಗ್ತೈತವು,
ಇದು ಹ್ಞೂ ಹ್ಞೂ
ಒಣಗ್ತೈತವು ಬಾ.
ದನ ತಿಂತಾವ, ಗಂಟು ತಿಂತಾವ.
ಬ್ಯಾಡ ಬಾರ ಇವ ನಾ.
ನಾವು ಸುಮ್ಮನೆ
ಆ ಹುಡುಗ ಬರ್ ಬರ್ತಾನ ಬಾ ಅವ.
ಹಾಂ, ತೊಗೊಂಬರ್ತಾನೆ. ಮತ್ತೆ ಅಲ್ಲಿ ಬರ್ತಾನೆ.
ಬರ್ತಾನ, ಇಲ್ಲ ಅಲ್ಲಿ ಐತಿ, ಮ್ಯಾಗ ಐತಿ.
ಎಲ್ಲಿ ಯಾರು ಬರ್ತಾರ? ಹಾಂ, ಹಿಡ್ಕೊಂಬರ್ತಾನೆ. ಇದಕ್ಕೆ.
ಹ್ಞೂ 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 ಹೊಡೆಯಲಿ.